ಪಚ್ಚದೈಸಿರದ ಸಿರಿಸಿಂಗಾರದ ತುಳು ಅಪ್ಪೆನ ಪುಣ್ಯ ಮಟ್ಟೆಲದ ಉಬಾರೆಡೆ ಗರ್ದು ಗೌಜಿದ ಲೇಸೆ ಸಂಭ್ರಮ ಸಡಗರ ಆರಾಧನೆದ ಅಂಚನೆ ಮನೋರಂಜನದ ಒರುಟು ನಡಪುಂಡು ಈ ಕಜ್ಜೋ ಜನಮಂದಿರನ ಮನನಿಲಿಕೆ ಇರ್ಮೆನ ಪಸಿರ್ಪುಣ ಕಾರ್ಯಕ್ರಮ ಭಕ್ತಿ ಉಡಲ ಸನ್ಮಂತುಡು ನಡಪಿ ಲೇಸೆ. ಟೀಮ್ ಅಘೋರ ಉಬಾರ್ ರಿಜಿಸ್ಟರ್ಡ್ ಮೊಕಲ್ನ ಮುತಾಲಿಕೆಡೆ ಬರ್ಪಿ 27/9/2025 ಶನಿವಾರದಾನಿ ಬಯ್ಯ 6:30 ಗಂಟೆರ್ದು ರಾತ್ರಿ 10:30 ಗಂಟೆ ಮುಟ್ಟ ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಎದುರ ಮರ್ಗಿಲಿಡೆ ಸುರೂತ ವರ್ಷದ ಪಿಲಿಪಜ್ಜ ಊದು ಪೂಜೆ ಅಂಚನೆ ಸಾಂಸ್ಕೃತಿಕ ಕಲರವ. ಸಮಾನ ಮನಸ್ಕೆರೆ ಒಟ್ಟು ಸೇರೊಂದು ಒಂಜಿ ಗಟ್ಟಿ ಕೂಟನು ಕಟ್ಟಿಯೇರೆ. ಟೀಮ್ ಅಘೋರ ಉಬಾರ್ ರಿಜಿಸ್ಟರ್ಡ್ ಪಂಪಿಪುರಪ್ಪನು ದೇದೆ ಈ ಲೇಸಿಗೆ ಪಡಿಮೂಡಿಯೇರೆ. ತುಳುವ ಮಣ್ಣದ ಆರಾಧನೆದ ಅಂಚನೆ ಮನೋರಂಜನೆದ ಕಲೆ ಪಿಲಿನಲಿಕೆ ಮೋನೆ ಮೇನಿಲಿಕೆ ರಂಗ ಪೂಜಿದೆ ತಾಸೆ ಬ್ಯಾಂಡ್ದ ಸ್ವರ ಅಬ್ಬರಗೆ ಪಜ್ಜೆ ಪಾಡೊಂದು ಅಪ್ಪೆನ ಸೇವೆ ಸಂದವನ ಪಿಲಿನಲಿಕೆ. ಕೋರೆ ಕೋಟಲೆ ಸೀಕು ಸಂಕಟ ಬತ್ತುಂಡ ದೇವಿನ ಕ್ಷೇತ್ರಗೂ ಪೋದು ಪಿಲಿ ರಂಗ ಪಾಡುವೆ ಪಂಡದೆ ಅಪ್ಪೆಗೆ ಪರಕೆ ಪಣ್ಣುಂದಾಂಡ ಆ ಸೀಕುಲು ದೂರ ಆಪುಂಡು. ಇಂಚಿತ್ತನ ಕಟ್ಟು ಮಟ್ಟಿಡು ಸಾನ್ನಿಧ್ಯಗು ಪೋದು ಆ ಪರಕೆನೆ ಪಿರಾಕರ್ದಿಂಚಲ ಸಂದೈತ ಮಲ್ತೊಂದುಲ್ಲೆರೆ. ಅಂಚಿತ್ತಿನ ಪಿಲಿಗೊಬ್ಬುದ ಐಸಿರ ಪೊರ್ಲ ಪೊಳಿಕೆಡೆ ಮಿನ್ಕೊಂದುಂಡು ಉಬಾರೆಡೆ. ತೂಪಿ ಕಣ್ಣೆಲೆಗೆ ಸಂಪು ಕೇನುನ ಕೆಬಿಕ್ ಇಂಪು ಉಬಾರೆಡೆ ಪಿಲಿಪಜ್ಜದ ಕಂಪು. 27/9/2025 ಶನಿವಾರದಾನಿ ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಎದುರ ಮರ್ಗಿಲಿಡೆ ಎತ್ತರದ ಏರಿತಿಟ್ಟದ ಮತ್ತರ್ಮೆಡೆ ಬಯ್ಯ 6:30 ಗಂಟೆಗೆ ಟೀಮ್ ಅಘೋರ ಉಬಾರ್ ರಿಜಿಸ್ಟರ್ಡ್ ಮೊಕಲ್ನ ಸುರೂತ ವರ್ಷದ ಪಿಲಿಪಜ್ಜದ ಉದೀಪನ ಕಾರ್ಯಕ್ರಮ. 6:30 ಗಂಟೆರ್ದು 7:30 ಗಂಟೆ ಮುಟ್ಟ ಸಾಂಸ್ಕೃತಿಕ ರಂಗದ ಐಸಿರುಡು ತೂಪಿ ಕಣ್ಣೆಲೆಗೆ ಇಂಪು ಸಂಪುದ ಪನ್ನೀರು ಪಲ್ಪೌನ ಸಾಂಸ್ಕೃತಿಕ ಕಲರವ ನಾಟ್ಯದ ನಿನದನ ನಲಿಕೆದ ಗಮ್ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ. ಬಯ್ಯ 7:30 ಗಂಟೆಗೆ ಸಭಾ ಚಾವಡಿಡೆ ಊರ ಗಣ್ಯರೇ ಪರವೂರ ಬಿನ್ನೆರನ ಸಮಾಕ್ಷಮದ ಉರುಟು ರಂಗೇರುಡು ಸಭಾಲೇಸಿ ಸು ಫ್ರಮ್ ಸೋ ಸಿನಿಮಾದ ನಟ ನಟಿಯರ್ನಗಲೇ ಪಾಲ್ಪಡೆವೆರೆ. 2:30 ಗಂಟೆಗೆ ಮಹಾಗಣಪತಿಗೆ ಲೋಬನದ ಧೂಪದಾರತಿಡೆ ನಡಪುಂಡು ಊದು ಪೂಜೆ. ಬತ್ತು ಸೇರಿನ ಸರ್ವ ಬಂಧುಲೆಗೆ ಬಂಜಿದ ತನು ತನಿಪೆರ ಬೋಡಾದೆ ಅನ್ನ ಸಂತರ್ಪಣೆ ಪಟ್ಟುವೇರೆ. ರಾತ್ರಿ 9 ಗಂಟೆರ್ದು 10:30 ಗಂಟೆ ಮುಟ್ಟ ತೆಲಿಕೆ ನಲಿಕೆದ ಕಸರತ್ತಡೆ ಮೆನ್ಕೊಂಡು ಸಾಂಸ್ಕೃತಿಕ ರಂಗು ದೋಕುಳಿ.
22/9/2025 ಐತಾರ ಪುಲ್ಯನ 8 ಗಂಟೆಗೆ ಪಿಲಿದಂಡದ ಒರುಟು ಪಿದಡುಂಡು ಜಂಡೆ ನೆರಣಿಗೆ. ಬಲೆ ಬಂತುಲೆ ಈ ಕಜ್ಜಡು ನಿಕಲು ಮಾತೆರ್ಲ ಪಾಲ್ಪಡಿಲೆ. ಕಾಡಗುಡ್ಡದ ಪಿಲಿ ಗರ್ಜನೆ ಕೇನುಂಡು ಆಂಡ ಉಬಾರೆಡು ನರಮಾನ್ಯನ ಪಿಲಿ ನಲಿಕೆ ರಂಗೇರುಂಡು. ಉನ್ನನೆ ನಿಕಲು ಮಾತೆರ್ಲ ಕಣ್ಣು ದಿಂಜ ಮೊಲ್ನೆ ನಿಕ್ಲೆನೆ ಅರ್ತಿ ಪಿರ್ತಿಡೆ ಮೋಕೆಡು ಎದುಕೊನುನ ಸರ್ವ ಸದಸ್ಯರೇ ಟೀಮ್ ಅಘೋರ ಉಬಾರ್ ರಿಜಿಸ್ಟರ್ಡ್.
Now greetings to the world. I said the one big gangzilla alongside Skrillex. Them for no. Ooh-wee.
ಜನನ ತನನ ತನನ ತೋಂ ಜನನ ಜನನ ತನನ ತನನ ತೋಂ ಜನನ ಜನನ ತನನ ತನನ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ಗೀತ ಧುನಿ ಕುತಕ ಧೀಂ ನಾತ್ರ ಕಿಟ ತೋಂ ನಾಚ ರಹೆ ಗೋರಿ ತಾಯಿ ತೈ ತೈ ತೋಂ ತಿರಗ ತೋಂ ಗೀತ ಧುನಿ ಕುತಕ ಧೀಂ ನಾತ್ರ ಕಿಟ ತೋಂ ನಾಚ ರಹೆ ಗೋರಿ ತಾಯಿ ತೈ ತೈ ತೋಂ ತಿರಗ ತೋಂ ಗೀತ ಧುನಿ ಕುತಕ ಧೀಂ ನಾತ್ರ ಕಿಟ ತೋಂ ನಾಚ ರಹೆ ಗೋರಿ ತಾಯಿ ತೈ ತೈ ತೋಂ ತಿರಗ ತೋಂ ಗೀತ ಧುನಿ ಕುತಕ ಧೀಂ ತೈತ ತೈತ ತಕತನ ಧೀಂ ತಕಿಟ ತಕ ಧೀಂ ಧೀಂ ತಕಿಟ ತಕ ಧೀಂ ಧೀಂ ತಕಿಟ ತಕ ಧೀಂ ಹತ ತೋಂ ಹತ ತೋಂ.